ಫೈವ್ ಲೈಕ್ ಬಂದಿಲ್ಲ. ಇದ್ದೀರಾ? ಮೆಸೇಜ್ ಹಾಕಿದ್ರೆ ಇದ್ರೆ ಮೆಸೇಜ್ ಹಾಕಿ. ಯಾರಿದ್ದೀರಾ? ಟೂ ಮೆಂಬರ್ಸ್ ಇದ್ದೀರಾ. ಲೈಕ್ ಬಂದಿಲ್ಲ, ಲೈಕ್ ಕೊಟ್ಟು ಅಂತಾರಲ್ಲ, ಕೆಲವೊಂದ್ಸಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅಯ್ಯಪ್ಪ, ಸಾಕಾಯ್ತು ಕಣೆ ನಿನ್ನ ಕೈಯಾಗ. ಹನ್ನೆರಡು ಗಂಟೆಗೆ ಟೈಮ್ ಇವತ್ತು ಸಿಸ್ಟರ್ ಮನಸ್ಸು. ಓಕೆ, ಲೈಕ್ ಬಂದಿಲ್ಲ ನೋಡಿ, ಚೆಕ್ ಮಾಡಿ ಲೈಕ್ ಕೊಡಿ ಪ್ಲೀಸ್. ನಾನು ನಡ್ಕೊಂತ ಹೋಗ್ತಾ ಇದ್ದೀನಿ, ಬಿಸಿಲಿಗೆ ಕಾಣಲ್ಲ ಅಕ್ಷರ. ಫೈವ್ ಲೈಕ್ ಬಂತು. Okay, thank you. ಬರುತ್ತೆ ಸಿಸ್ಟರ್, ಒಂದೊಂದ್ಸಲ ಆಗುತ್ತೆ. ಬ್ಲೂ ಕೊಡ್ಲಾ? ಬ್ಲೂ ಕೊಟ್ಟಿದ್ದೀನಿ ನೋಡಿ, ಬರುತ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಇಲ್ಲ, ತೋಟಕ್ಕೆ ಹೋಗ್ತಾ ಇದ್ದೀನಿ. ಈಗೆಲ್ಲ ಕೆಲಸ ಮುಗೀತು, ಹೋಗ್ತಾ ಇದ್ದೀನಿ. ನಿಮ್ಮ ಹೆಸರು ಹೇಳಿ, ಮರ್ತು ಬಿಡ್ತೀನಿ. ಎಷ್ಟು ಜನಕ್ಕೆ ಹೋಗ್ತೀನಪ್ಪ, ಒಬ್ರು ಬರಲ್ಲ, ಅದೇ ಬೇಜಾರಾಗುತ್ತೆ ನನಗೆ. ಕೆಲವೊಬ್ರು ಬರ್ತಾರೆ, ಇನ್ ಕೆಲವ್ರು ಬರೋದೇನೆ ಇಲ್ಲ. ಓ ಹ್ಞೂ, ಹೋಗೋಣ ಹೋಗೋಣ. ಹೊಟ್ಟಿದ್ದಿಲ್ಲ ಈಗ? ಹ್ಞೂ, ಹೋಗೋಣ. ಆಯ್ತು, ಬಂತು. ಅಮ್ಮ ಅಮ್ಮ, ರುಕ್ಷಾನ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you, thank you Rukshan sister. ಹ್ಞೂನಪ್ಪ, ಹ್ಞೂ ಆಯ್ತು, ಹೋಗೋಣ ನೋಡು ಅಂತಿದ್ದಿಲ್ಲ. ಹ್ಞೂ, ಹ್ಞೂ, thank you, super ಸಪೋರ್ಟಲ್ಲಿದ್ದೀರಾ. ಅಪ್ಪ, ಅಮ್ಮ ದೇವ್ರೆ, ಸಾಕಾಯ್ತು. ಇಷ್ಟೊತ್ತಿಗೆ ಇಷ್ಟು ಬಿಸಿಲ. ನಾ ಏನೇನೋ ಓದ್ತೀನಿ. Thank you Rukshan sister, support ಮಾಡ್ತಾ ಇರೋದಕ್ಕೆ. Hi brother, thank you. Live ಏನು ಎರಡು ದಿನ ಬಂದೇ ಇಲ್ಲ, ಇವತ್ತು ಬಂದಿದ್ದೀರಾ? ಏನು ಕೆಲಸ ಜಾಸ್ತಿ ಇತ್ತಾ? ನಂಗೆ ಬಿಸಿಲಿಗೆ ಏನು ಕಾಣಲ್ಲ, ಒಂದು ನಿಮಿಷ ಇರಿ, ಓದ್ತೀನಿ. ಆಯಿತು, ಬಂದೆ ಈಗ. ಹ್ಞೂ, ಓಕೆ ಓಕೆ ಬಿಡಿ. ಕೆಲಸ ಜಾಸ್ತಿ ಇದ್ರೆ ಏನು ಮಾಡೋಕ್ಕಾಗಲ್ಲ. ಸುಮ್ಮನಿರಪ್ಪ.